ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅದ್ದೂರಿಯಾಗಿ ಜರುಗಿದ ಜಾನಪದ ಉತ್ಸವ. ಪಟ್ಟಣದ ಪ್ರವಾಸಿ ಮಂದಿರ ವೃತ್ತದಿಂದ ಕಾರ್ಯಕ್ರಮವನ್ನ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕೆ ಸತೀಶ್ ಹಾಗೂ ಸಾಂಸ್ಕೃತಿಕ ಘಟಕದ ಸಂಚಾಲಕರಾದ ಡಾಕ್ಟರ್ ಹಾರಾಳ್ ಬುಳ್ಳಪ್ಪ ಅವರ ನೇತೃತ್ವದಲ್ಲಿ ನೆರವೇರಿತು.
ರಿಯಲ್ ಎಸ್ಟೇಟ್ ಮತ್ತು ಕನ್ಸ್ಟ್ರಕ್ಷನ್ ನಿಮ್ಮ ಸ್ಥಳೀಯ partner excellent Karnataka RR real estate ಮತ್ತು ಕನ್ಸ್ಟ್ರಕ್ಷನ್. ಇದು ವಿಶ್ವಾಸಾರ್ಹ ಹೆಸರಾಗಿದ್ದು, ಇದು ಸಂಪೂರ್ಣ ರಿಯಲ್ ಎಸ್ಟೇಟ್ ಮತ್ತು ನಿರ್ಮಾಣ ಪರಿಹಾರಗಳನ್ನ ನೀಡುತ್ತದೆ. ಸ್ಥಳೀಯ ಮಾರುಕಟ್ಟೆಯ ಆಳವಾದ ತಿಳುವಳಿಕೆಯೊಂದಿಗೆ ತಲುಪಿಸುತ್ತೇವೆ. ನಮ್ಮ ಸೇವೆಗಳು: ವಸತಿ ಮಾರಾಟ ಮತ್ತು ಖರೀದಿಗಳು, ವ್ಯಕ್ತಿಗಳು ಮತ್ತು ಕುಟುಂಬಗಳಿಗೆ ಮನೆಗಳು, ಅಪಾರ್ಟ್ಮೆಂಟ್ಗಳು, ವಿಲ್ಲಾಗಳು ಮತ್ತು ಫ್ಲಾಟ್ಗಳನ್ನು ಖರೀದಿಸಲು ಅಥವಾ ಮಾರಾಟ ಮಾಡಲು ಸಹಾಯ ಮಾಡುವುದು, ವಾಣಿಜ್ಯ ಆಸ್ತಿ ಮಾರಾಟ ಮತ್ತು ಗುತ್ತಿಗೆ, ಕಚೇರಿಗಳು, ಚಿಲ್ಲರೆ ಸ್ಥಳಗಳು, ಗೋದಾಮುಗಳು ಮತ್ತು ಕೈಗಾರಿಕಾ ಆಸ್ತಿಗಳಿಗೆ ಪರಿಹಾರಗಳು, ಬಾಡಿಗೆ ಮತ್ತು ಗುತ್ತಿಗೆ ಸೇವೆಗಳು, ಆಸ್ತಿ ಬಾಡಿಗೆಗೆ ಸಂಪೂರ್ಣ ಸಹಾಯ, ವಸತಿ ಮತ್ತು ವಾಣಿಜ್ಯ ಎರಡು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ರಘು, 770658889, ಚರಣ್, 8884354623. ವಿಳಾಸ: ಚಿಕ್ಕಬಳ್ಳಾಪುರ ರೋಡ್, ಅಗ್ನಿಶಾಮಕ ಠಾಣೆ ಎದುರು, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಕರ್ನಾಟಕ. ಪಿನ್ ನಂಬರ್ 561208.
ನಂತರ ರಸ್ತೆ ಉದ್ದಕ್ಕೂ ವಿವಿಧ ಕಲಾ ತಂಡಗಳೊಂದಿಗೆ ಸಮಾಳ, ನಂದಿಕೋಲು, ಗೊಂಬೆ ಕುಣಿತ, ಡೊಳ್ಳು, ಹಲಗೆ, ಎತ್ತಿನ ಬಂಡಿ, ವಿದ್ಯಾರ್ಥಿನಿಯರಿಂದ ಮಂಗಳ ಕಳಸದ ಮೆರವಣಿಗೆ ಹಾಗೂ ಲಂಬಾಣಿ ನೃತ್ಯ, ಕೋಲಾಟದ ಮೂಲಕ ದಾರಿಯುದ್ದಕ್ಕೂ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಮತ್ತು ಸಿಬ್ಬಂದಿಗಳು ರಸ್ತೆಯುದ್ದಕ್ಕೂ ಹೆಜ್ಜೆಯನ್ನ ಹಾಕಿದರು. ಜಾನಪದ ಜಾಥಾದೊಂದಿಗೆ ಕಾಲೇಜಿನ ಬೋಧಕ, ಬೋಧಕೇತರ ಸಿಬ್ಬಂದಿಗಳು ಮೆರವಣಿಗೆಯಲ್ಲಿ ವಿದ್ಯಾರ್ಥಿಗಳು ಸೇರಿದಂತೆ ಜಾನಪದ ಉತ್ಸವಕ್ಕೆ ಮೆರುಗನ್ನ ತಂದುಕೊಟ್ಟಿತ್ತು. ಮಂಜುನಾಥ್ ಎಂ, R5 news bureau, Harapanahalli.